ಜನವರಿ ಇಪ್ಪತ್ತೆರಡರಂದು ಜಮಖಂಡಿಗೆ ಪ್ರಸಾದ್ ಅಬ್ಬಯ್ಯ ಆಗಮನ, ಛಲವಾದಿ ಸಮುದಾಯದಿಂದ ಪೂರ್ವಭಾವಿ ಸಭೆ. ಜನವರಿ ಇಪ್ಪತ್ತೆರಡರಂದು ಹುಬ್ಬಳ್ಳಿಯ ಪೂರ್ವ ಶಾಸಕರು ಹಾಗೂ ಸ್ಲಂ ಬೋರ್ಡ್ನ ಅಧ್ಯಕ್ಷರಾಗಿರುವಂತಹ ಆಯುಷ್ಮಾನ್ ಪ್ರಸಾದ್ ಅಬ್ಬಯ್ಯರವರು ಜಮಖಂಡಿಗೆ ಆಗಮಿಸಲಿದ್ದಾರೆ. ಅದರಿಂದ ಜಮಖಂಡಿ, ರಬಕವಿ, ಬನಹಟ್ಟಿ, ತೆರೆದಾಳ್, ಮುಧೋಳ್, ಸಾವಳಗಿ ಮತ್ತು ಬೀಳಗಿಯ ಎಲ್ಲ ಛಲವಾದಿ ಸಮುದಾಯದ ಮುಖಂಡರಿಂದ ಇವತ್ತು ಜಮಖಂಡಿಯ ರಮಾ ನಿವಾಸ ಐಬಿಯಲ್ಲಿ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಧಾರವಾಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಸುಭಾಷ್ ನಾಟಿಕರ್ ಹಾಗೂ ಪ್ರೊಫೆಸರ್ ಅರುಣ್ ಕಲ್ಲೋಳ್ಕರ್ ಅವರ ನೇತೃತ್ವದಲ್ಲಿ ಈ ಸಭೆ ಜರುಗಿತು. ಶಿವಲಿಂಗ ಗೊಂಬೆಗುಡ್ಡ ಮಾತನಾಡಿ, ಪ್ರಸಾದ್ ಅಬ್ಬಯ್ಯರವರು ಒಬ್ಬ ಸೌಮ್ಯ ಸ್ವಭಾವದ ರಾಜಕಾರಣಿ, ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸಿಕೊಂಡು ಹೋಗುವ ಮತ್ತು ಸಮುದಾಯದ ಬಗ್ಗೆ ಹಿತಚಿಂತನೆ ಮಾಡುವ ಒಬ್ಬ ಭವಿಷ್ಯದ ಭರವಸೆಯ ನಾಯಕ ಅಂತ ಹೇಳಿದರು.
ಆ ಕಡೆ ಹಿರಿಯ ನಾಯಕರಾಗಿರ್ತಕ್ಕಂಥ ಹಿರಿಯ ಸಾಹೇಬರಾಗಿರ್ಬೋದು, ಆಮೇಲೆ ಪರಮೇಶ್ವರಪ್ಪನವರಾಗಿರ್ಬೋದು, ಮಾಧವಪ್ಪನವರು. ಬಹುಶಃ ನಮ್ಗೆ ಅವ್ರದ್ದು ಎಟಕಲಿಲ್ಲ ನಮ್ಮ ಕೈಗೆ. ನಮ್ಮ ನಾಯಕ ಅಂತ ತಿಳ್ಕೊಳ್ಳಿ, ಸುಮ್ಮನೆ ಫೇಸ್ಬುಕ್ನಾಗ ಬರ್ಕೋತಿದ್ರು, ನಮಗೂ ಒಂದು ರಾಜ್ಯ ನಾಯಕರು ಕಾಂಗ್ರೆಸ್ನಾಗ ಅಂತಾರದ ಇಂಥವ್ರದ ಅಂತೇಳಿ. ಬಟ್ ನಮಗೆ ಎಟ್ಕುವಂತ ನಾಯಕತ್ವ ಸಿಗ್ಲಿಲ್ಲ ನಮ್ಗೆ. ಮತ್ತು ಅದರಲ್ಲೂ ಕೂಡ ಹಿರಿಯ ನಾಯಕರ ಜೊತೆ ನಾವು ಉತ್ತರ ಕರ್ನಾಟಕ ಭಾಗದವರು ಎಲ್ಲೋ ಬೆರಳೆಣಿಕೆಯಷ್ಟು ಯಾರೋ ಕಾಂಟ್ಯಾಕ್ಟ್ನಲ್ಲಿ ಇರ್ಬೋದು. ಅದನ್ನು ಬಿಟ್ಟರೆ ಉಳಿದ ಎಲ್ಲ ನಮ್ಮ ಸಮುದಾಯಕ್ಕೆ ಎಟ್ಕುವಂತ ಒಂದು ಪರಿಸ್ಥಿತಿ ಇಲ್ಲಿ ತನಕ ನಿರ್ಮಾಣ ಆಗೇ ಇಲ್ಲ. ಅದರಲ್ಲೂ ನಾವು ಇತ್ತೀಚೆಗೆ ಒಂದು ನಾಲ್ಕೈದು ವರ್ಷಗಳ ಒಡನಾಟ.
ಇನ್ನು ಇದೇ ಸಂದರ್ಭದಲ್ಲಿ ಸಭೆಯ ಮಧ್ಯೆ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರಾದ ಆಯುಷ್ಮಾನ್ ಪ್ರಸಾದ್ ಅಬ್ಬಯ್ಯರವರು ವಿಡಿಯೋ ಕರೆ ಮಾಡುವ ಮೂಲಕ ಎಲ್ಲರೊಂದಿಗೆ ಮಾತನಾಡಿ ಹರ್ಷ ವ್ಯಕ್ತಪಡಿಸಿದರು.
ಇದು ಮಾಡ್ತೀನಿ ಸರ್. ಸರ್ ಅದಾರ ನೋಡಿ ಸರ್ ಎಲ್ಲರೂ.
ಅದೇ ಈಗ ಟ್ವೆಂಟಿ ಸೆಕೆಂಡ್ಗೆ ಟ್ವೆಂಟಿ ಸೆಕೆಂಡ್ಗೆ ನಾನು ಮಿನಿಸ್ಟರ್ ಜಮೀರ್ ಅಹಮದ್ ಅವ್ರ ಜೊತೆಗೆ ಬರ್ತೀನಿ. ಒಂದು ಈವ್ನಿಂಗ್ ಪ್ರೋಗ್ರಾಮ್. ಎಲ್ಲ ಸ್ವಲ್ಪ ಎಲ್ಲ ಗ್ಯಾದರ್ ಆಗ್ರಿ, ಎಲ್ಲ ದೊಡ್ಡ ಸಂಖ್ಯೆಯಲ್ಲಿ.
ಓಕೆ ಸರ್, ದೊಡ್ಡ ಸಂಖ್ಯೆ ಒಳಗೆ ಮಾಡ್ತೀವಿ ಸರ್, ದೊಡ್ಡ ಸಂಖ್ಯೆ ಒಳಗೆ ಮಾಡ್ತೀವಿ.
ಎಸ್, ಅವ್ರು ಯಾವುದೋ ಒಂದು ಸ್ಕೂಲ್ ಪ್ರೋಗ್ರಾಮ್ ಬರ್ತಾ ಇದ್ದಾರೆ, ಅವ್ರ ಜೊತೆಗೆ ನಾನು ಬರ್ತೇನೆ.
ಸರ್, ನಾವು ತಮಗೋಸ್ಕರ ಕುಡಿಯುವ ಸರ್ ಇಲ್ಲಿ.
ಬೇರೆ ಡಿಸ್ಕಸ್ ಮಾಡೋಣ.
ಸರ್, ಒಂದೇನಂದ್ರೆ ಎಲ್ಲರೂ ತಮ್ಗೆ ಒಂದು ಒನ್ ಅವರ್ ತಾವು ಟೈಮ್ ಕೊಡಬೇಕು ಸರ್. ಆ, ನಮ್ಮ ಸಮುದಾಯ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ ಅಂತ ಹೇಳಿ ಒಂದು ವಿಚಾರ ಇಟ್ಕೊಂಡಾರ ಸರ್.
ಮತ್ತೆ ನಾನು ನಿಮ್ ಜೊತೆ ಕೂತ್ಕೊಳ್ತೀನಿ.
ಹಾ ಸರ್, ಹಾ ಸರ್.
ಇನ್ನು ಇದೇ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರ ಪರಶುರಾಮ್ ಕಾಂಬ್ಳಿರವರು ಮಾತನಾಡಿ, ಸಮುದಾಯಕ್ಕೆ ರಾಜಕೀಯ ಬಲ ಅತಿ ಅವಶ್ಯಕ ಅಂತ ಹೇಳಿದರು.
ಮತ್ತು ಬಾಬಾ ಸಾಹೇಬ್ ಮಾರ್ಗದ ಭಾಗವಾಗಿ ನಾವೆಲ್ಲರೂ ಇಲ್ಲಿ ಕೂಡಿದ್ದೀವಿ. ಈ ಒಂದು ಭಾರತ ದೇಶದ ಸಂವಿಧಾನ ಈ ಒಂದು ಅವಕಾಶವನ್ನು ನಮಗೆ ಒದಗಿಸಿಕೊಡ್ತದೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂವಿಧಾನವನ್ನ ಇಲ್ಲಿವರೆಗೂ ಕೂಡ ನಾವು ಗಟ್ಟಿಯಾಗಿ ಉಳಿಸ್ಕೊಂಡು ಬರುವಂತ ಕೆಲಸಗಳನ್ನ, ಹೋರಾಟ ಮುಖಾಂತರ ಮತ್ತು ಎಲ್ಲ ಕಾರ್ಯಕ್ರಮ ಮುಖಾಂತರ ಇಲ್ಲಿವರೆಗೆ ಬಂದಿದ್ದೀವಿ.
ಇನ್ನು ಈ ಸಭೆಯಲ್ಲಿ ಯಮನಪ್ಪ ಗುಣದಾಳ್ ಸ್ವಾಗತಿಸುವ ಮೂಲಕ ಸಭೆಯನ್ನು ಆರಂಭಿಸಿದರು. ನಂತರ ಶಶಿಧರ್ ಮಿಶಿ ಅವರು ವಂದಿಸಿ ಸಭೆಯನ್ನು ಮುಕ್ತಾಯಗೊಳಿಸಿದರು. ಇದೇ ಸಂದರ್ಭದಲ್ಲಿ ರಾಜು ಮೇಲಿನ್ಕೆರೆ, ರವಿ ಕಾಂಬ್ಳೆ, ಶಶಿಕಾಂತ್ ದೊಡ್ಡಮನಿ, ಭೀಮಾರಾವ್ ಮಿಶಿ, ರಾಹುಲ್ ದೊಡ್ಡಮನಿ, ಶಿವಾನಂದ ಕಾಂಬ್ಳೆ, ಬಸವರಾಜ್ ದೊಡ್ಡಮನಿ, ಸೂರಜ್ ಕುಡ್ರಾಣಿ, ಪುಟ್ಟು ಪಾನಿ, ಮಹಾದೇವ್ ಕಡ್ಕೋಳ, ಪ್ರೇಮ ಬಳೋಲ್ ಗಿಡದ್, ಸಾಗರ್ ಕಾಂಬ್ಳೆ, ಚೆನ್ನಬಸ್ಸು ಗುಣದಾಳ್, ಶ್ರೀನಾಥ್ ನವನಿ, ರವಿ ದೊಡ್ಡಮನಿ, ದಿಲೀಪ್ ದಾಶಾಳ್, ಇನ್ನು ನೂರಾರು ಛಲವಾದಿ ಸಮುದಾಯದ ನಾಯಕರು ಮತ್ತು ಯುವಕರು ಭಾಗವಹಿಸಿದರು.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.